Hello, hi, good evening friends. 23 April 2017ರ ಪ್ರಚಲಿತ ಘಟನೆಗಳನ್ನ ನಾವು ಇಲ್ಲಿ ಡಿಸ್ಕಸ್ ಮಾಡೋಣ. Let start. ಕೈಗಾಕ್ಕೆ ಸರ್ವಶ್ರೇಷ್ಠ ಸುರಕ್ಷಾ ಪುರಸ್ಕಾರ ರಾಷ್ಟ್ರೀಯ ಸುರಕ್ಷತಾ ಮಂಡಳಿ NSCI, National Safety Council of India, ಇವರು ಪ್ರತಿ ವರ್ಷ NSCI ಸುರಕ್ಷಾ ಪ್ರಶಸ್ತಿ ಅಂದ್ರೆ National Safety Council of India ಸುರಕ್ಷಾ ಪ್ರಶಸ್ತಿಯನ್ನ ಪ್ರತಿ ವರ್ಷ ಕೊಡ್ತಾರೆ. ಈ ವರ್ಷ ಅಂದ್ರೆ 2016ನೇ ಸಾಲಿನ ಪ್ರಶಸ್ತಿಯನ್ನ IOCL Digboi refinery, National Fertiliser Limited Panipat ಮತ್ತು NPCIL ಅಂದ್ರೆ Nuclear Power Corporation of India Limited ಮತ್ತು ಕರ್ನಾಟಕದ ಕೈಗಾ ಜನರೇಟಿಂಗ್ ಸ್ಟೇಷನ್ 3 ಮತ್ತು 4 ಈ 4 ಸಂಸ್ಥೆಗಳಿಗೆ ಈ ಪ್ರಶಸ್ತಿಯನ್ನ ನೀಡಲಾಗಿದೆ. ಒಟ್ಟು ಟೋಟಲ್ ಆಗಿ 434 ಸಂಸ್ಥೆಗಳಿಂದ ಪ್ರಸ್ತಾವನೆಯನ್ನ ಬಂದಿತ್ತು. ಅದರಲ್ಲಿ ಒಟ್ಟು 4 ವಿಭಾಗಗಳಲ್ಲಿ ಈ ಪ್ರಶಸ್ತಿಯನ್ನ, ಈ NPCI ಸುರಕ್ಷಾ ಪ್ರಶಸ್ತಿಯನ್ನ ಅಂದ್ರೆ NPCI ರಾಷ್ಟ್ರೀಯ ಸುರಕ್ಷತಾ ಮಂಡಳಿಯವರು NPCI NSCI ಸುರಕ್ಷಾ ಪ್ರಶಸ್ತಿಯನ್ನ 4 ಸಂಸ್ಥೆಗಳಿಗೆ ಕೊಡಲಾಗಿದೆ. ಇದರ ಜೊತೆಗೆ ನಿರ್ಮಾಣ ವಲಯದಿಂದ 12 ಗ್ರಾಹಕ ಸಂಸ್ಥೆಗಳು ಪ್ರಶಸ್ತಿಗೆ ಪಾತ್ರವನ್ನ ಆಗಿದ್ದಾರೆ. ಈ ಕೈಗಾ ಏನು ಒಂದು ಜನರೇಟಿಂಗ್ ಸ್ಟೇಷನ್ ಇದೆಯಾ, ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ, ನಮ್ಮ ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆ ಇದೆ. ಅದರ ಬಗ್ಗೆ ತಿಳ್ಕೊಳ್ಳೋಣ. ಕೈಗಾ ಪರಮಾಣು ವಿದ್ಯುತ್ ಸ್ಥಾವರ ಇದರ ಬಗ್ಗೆ ತಿಳ್ಕೊಳ್ಳೋಣ. ಕೈಗಾ ಪರಮಾಣು ವಿದ್ಯುತ್ ಸ್ಥಾವರ ಇದು ನಮ್ಮ ಭಾರತದ ಕರ್ನಾಟಕ ರಾಜ್ಯದಲ್ಲಿನ ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೈಗಾ ಅಂತ ಒಂದು ಪ್ಲೇಸ್ ಇದೆ, ಅಲ್ಲಿ ಕೈಗಾ ಪರಮಾಣು ವಿದ್ಯುತ್ ಸ್ಥಾವರ ಇದೆ. ಇದು 2000 ಇಸ್ವಿಯಲ್ಲಿ ಸ್ಟಾರ್ಟ್ ಆಗಿದೆ, ಈ ಒಂದು ಕಾರ್ಯಾಚರಣೆಯನ್ನ ಸ್ಟಾರ್ಟ್ ಆಗಿದೆ ಮತ್ತು Nuclear Power Corporation of India ಸಂಸ್ಥೆಯಿಂದ ನಿರ್ವಹಿಸಲ್ಪಡ್ತಾ ಇದೆ, NPCIL ಇಂದ ನಿರ್ವಹಿಸಲ್ಪಡ್ತಾ ಇದೆ. ಇದರಲ್ಲಿ ಒಟ್ಟು 4 ಘಟಕಗಳು ಇದಾವೆ. 2 ಘಟಕಗಳು ಪಶ್ಚಿಮಾರ್ಧ ಭಾಗದಲ್ಲಿದ್ದಾವೆ, ಅದು ಅತಿ ಹಳೆಯ ಘಟಕಗಳು. ಇನ್ನು 2 ಹೊಸದಾಗಿ ಘಟಕಗಳು ತಾಣದ ಪೂರ್ವ ಭಾಗಕ್ಕೆ ಹೊಂದಿಕೊಂಡಿವೆ. ಈ 2010ರ ನವೆಂಬರ್ 27ರಂದು 4ನೇ ಘಟಕ ಸ್ಟಾರ್ಟ್ ಆಯಿತು. ಈ 4 ಘಟಕಗಳು ಚಿಕ್ಕ ಗಾತ್ರದ ಕ್ಯಾಂಡು ಸ್ಥಾವರಗಳಾಗಿದ್ದು 220 ಮೆಗಾವ್ಯಾಟ್ನಷ್ಟು ಸಾಮರ್ಥ್ಯವನ್ನ ಹೊಂದಿವೆ. ಸೊ ಟೋಟಲ್ ಆಗಿ 4 ಘಟಕಗಳಿದ್ದಾವೆ ಈ ಕೈಗಾ ಅಂತ. ಕೈಗಾ ಒಂದು ಪ್ಲೇಸು ಉತ್ತರ ಕನ್ನಡ ಜಿಲ್ಲೆಯ ಕೈಗಾ ಅಂತ ಒಂದು ಪ್ಲೇಸ್ ಇದೆ, ಅಲ್ಲಿ ಕೈಗಾ ಪರಮಾಣು ವಿದ್ಯುತ್ ಸ್ಥಾವರ ಇದೆ. ಅದರ ಸಾಮರ್ಥ್ಯ 220 ಮೆಗಾವ್ಯಾಟ್. ಕಳಪೆ ಗುಣಮಟ್ಟದ ಔಷಧಗಳ ಪಟ್ಟಿಯಲ್ಲಿ 60 ಔಷಧಿಗಳು. ಕೇಂದ್ರೀಯ ಔಷಧ ಮಾನಕ ನಿಯಂತ್ರಣ ಸಂಸ್ಥೆ CDSCO, Central Drug Standard Control Organisation, ಈ ಒಂದು ಸಂಸ್ಥೆ ಪ್ರತಿ ವರ್ಷ ಅಂದ್ರೆ ಈ ವರ್ಷ ಮಾಡಿರುವ ಒಂದು ಕಳಪೆ ಗುಣಮಟ್ಟದ ಔಷಧ ಪಟ್ಟಿಯಲ್ಲಿ ಡಿಕೋಲ್ಟ್ ಅಂದ್ರೆ ಈ CDSCO ಏನಿದೆ ಅದು ಒಂದು ಕಳಪೆ ಗುಣಮಟ್ಟದ ಔಷಧಿಯನ್ನ ಪಟ್ಟಿಯನ್ನ ಮಾಡಿದೆ. ಅದರಲ್ಲಿ ಡಿಕೋಲ್ಟ್ ಟೋಟಲ್ ಸೇರಿದಂತೆ ಸಾಮಾನ್ಯವಾಗಿ 60 ಔಷಧಿಗಳು ಈ ಕಳಪೆ ಗುಣಮಟ್ಟದ ಒಂದು ಪಟ್ಟಿಯಲ್ಲಿ ಸೇರಿದವೆ.
ಕಳೆದ ತಿಂಗಳು ಈ ಒಂದು ಸಂಸ್ಥೆ ವಿವಿಧ ಪರೀಕ್ಷೆಯನ್ನ ಈ ಒಂದು ಔಷಧಗಳ ಬಗ್ಗೆ ನಡೆಸಿದೆ. ನಡೆಸಿ ನಿಗದಿತ ಗುಣಮಟ್ಟದಲ್ಲಿ ಇಲ್ಲದಿರುವ ಒಂದು ಪಟ್ಟಿಯನ್ನ ಮಾಡಿದೆ. ಆ ಒಂದು ಪಟ್ಟಿಯಲ್ಲಿರುವ ಔಷಧಿಗಳು ಜ್ವರ, ಶೀತ, ಭೇದಿ, ಮಲಬದ್ಧತೆ ಇತ್ಯಾದಿ ಸಮಸ್ಯೆಗೆ ನೀಡುವ ಔಷಧಿಗಳು ಇದಾವೆ. ಅದೇ ರೀತಿ ಸಿಪ್ಲಾ, ಕ್ಯಾಡಿಲಾ, ಸನೋಫಿ ಅಂತ ಪ್ರಮುಖ ಸಂಸ್ಥೆಗಳ ಔಷಧ ಉತ್ಪನ್ನಗಳು ಈ ಒಂದು ಪಟ್ಟಿಯಲ್ಲಿ ಸೇರ್ಕೊಂಡಿದ್ದಾವೆ. ಹಾಗಾಗಿ ಟೋಟಲ್ ಆಗಿ ಈ ಏನು 60 ಔಷಧಿಗಳು ಏನಿದೆ ಅದರ ಮೇಲೆ not of standard quality ಅಂತ ಹೆಸರನ್ನ ನಮೂದಿಸಲಾಗಿದೆ. ಹಾಗಾಗಿ ಜನರು ಔಷಧಗಳನ್ನ ಕೊಡಬೇಕಾದ್ರೆ ರ್ಯಾಪರ್ ಮೇಲೆ ಸೂಕ್ಷ್ಮವಾಗಿ ಪರಿಶೀಲಿಸಬೇಕು, ಅದು ಸ್ಟ್ಯಾಂಡರ್ಡ್ ಇದೆಯಾ ಇಲ್ಲ ಅಂತ. ಒಂದ್ ವೇಳೆ not of standard quality ಇಲ್ಲ ಅಂದ್ರೆ ಅದು ಕಳಪಟ್ಟೆ ಗುಣಮಟ್ಟದ ಔಷಧಿ ಅಂತ ನೀವು ದೃಢೀಕೃತವಾಗಿ ನಂಬಬೇಕು. ಓಕೆ, ಸೊ ಈ ಒಂದು CDSCO ಏನಿದೆ, Central Drugs Standard Control Organisation, ಕೇಂದ್ರೀಯ ಔಷಧ ಮಾನಕ ನಿಯಂತ್ರಣ ಸಂಸ್ಥೆ, ಇವರು ನಮ್ಮ ಭಾರತದಲ್ಲಿ ಔಷಧಗಳ ಮಾರಾಟ ಮತ್ತು ವಿತರಣೆಯನ್ನ ನಿಯಂತ್ರಿಸುವ ಒಂದು ಅಧಿಕಾರವನ್ನ, ಅಧಿಕೃತವನ್ನ ಹೊಂದಿದ್ದಾರೆ. ಕೇಂದ್ರೀಯ ಔಷಧ ಮಾನಕ ನಿಯಂತ್ರಣ ಸಂಸ್ಥೆ, Central Drugs Standard Control Organisation, ಇದರ ಬಗ್ಗೆ ತಿಳ್ಕೊಳ್ಳೋಣ. ಕೇಂದ್ರೀಯ ಔಷಧ ಮಾನಕ ನಿಯಂತ್ರಣ ಸಂಸ್ಥೆ ಇದೊಂದು ನ್ಯಾಷನಲ್ ರೆಗ್ಯುಲೇಟರಿ ಬಾಡಿ, ಅಂದ್ರೆ ರಾಷ್ಟ್ರೀಯ ನಿಯಂತ್ರಣ ಬಾಡಿ. ಇದು ನಮ್ಮ ದೇಶದಲ್ಲಿ ಅಂದ್ರೆ ನಮ್ಮ ಭಾರತದಲ್ಲಿ ಫಾರ್ಮಸ್ಯೂಟಿಕಲ್ ಮತ್ತು ಮೆಡಿಕಲ್ ಡಿವೈಸಸ್ ಬಗ್ಗೆ ಪರಿಷ್ಕರಣೆಯನ್ನ ಮಾಡುತ್ತೆ. ಅಂದ್ರೆ ಇದರ ಫಂಕ್ಷನ್ ಯಾವ ತರ ಕಾರ್ಯನಿರ್ವಹಿಸ್ತದೆ ಅಂದ್ರೆ ಯುರೋಪಿಯನ್ ಮೆಡಿಸಿನ್ ಏಜೆನ್ಸಿ ಏನಿದೆಯಲ್ಲ ಅದೇ ರೀತಿ ಮತ್ತು ಜಪಾನ್ನ PMDA ಮತ್ತು ಯುನೈಟೆಡ್ ಸ್ಟೇಟ್ಸ್ ನ ಫುಡ್ ಅಂಡ್ ಡ್ರಗ್ ಅಡ್ಮಿನಿಸ್ಟ್ರೇಟಿವ್ ಏನಿದೆ ಅದರ ಒಂದು ಮಾದರಿಯಲ್ಲಿ ಈ CDSCO ಸಂಸ್ಥೆ ಕಾರ್ಯವನ್ನ ನಿರ್ವಹಿಸುತ್ತದೆ. ಈ CDSCO Central Drug Standard Control Organisation, ಇದರಲ್ಲಿ Drug Control General of India ಅಂತ ಬರುತ್ತೆ. Drug Control General of India ಇವರು ಮೆಡಿಸಿನ್ಗಳನ್ನ, ಮೆಡಿಕಲ್ ಡಿವೈಸಸ್ ಅನ್ನ ಇವರು ರೆಗ್ಯುಲೇಟ್ ಅನ್ನ ಮಾಡ್ತಾರೆ. ಇದು Ministry of Health and Family Welfare under ಅಲ್ಲಿ ಬರುತ್ತೆ. ಈ Drug Control General of India ಇದೆಲ್ಲ, ಇದಕ್ಕೆ ಅಡ್ವೈಸ್ ಮಾಡೋರು DTAB, Drug Technical Advisory Board ಮತ್ತು ಡ್ರಗ್ ಕನ್ಸಲ್ಟೇಟಿವ್ ಕಮಿಟಿ. ಇವೆರಡು ಕಮಿಟಿಗಳನ್ನ, ಇವು ಎರಡು ಬೋರ್ಡ್ಗಳನ್ನ DCGI, Drug Control General of India ಅವರಿಗೆ ಅಡ್ವೈಸ್ ಅನ್ನ ಮಾಡ್ತವೆ. ಅದೇ ರೀತಿ ಮುಂದೆ ಇವು ಜೋನಲ್ ಆಫೀಸ್ ಆಗಿ ಡಿವೈಡ್ ಅನ್ನು ಮಾಡಿದರೆ ಅವರು ಪ್ರೀ ಲೈಸೆನ್ಸಿಂಗ್ ಅನ್ನ ಮಾಡ್ತಾರೆ, ಪೋಸ್ಟ್ ಲೈಸೆನ್ಸಿಂಗ್ ಬಗ್ಗೆ ಇನ್ಸ್ಟ್ರಕ್ಷನ್ ಅನ್ನ ಮಾಡ್ತಾರೆ, ಮಾರ್ಕೆಟ್ ಬಗ್ಗೆ ಸರ್ವಿಲೆನ್ಸ್ ಅನ್ನ ಮಾಡ್ತಾರೆ, ನಮಗೆ ಏನಾದ್ರೂ ಕೆಲಸ ಇದ್ರೆ ಅಗತ್ಯವಿದ್ದಾಗ ರೀಕಾಲ್ಸ್ ಅನ್ನ ಮಾಡ್ತಾರೆ. ಸೊ ಇಷ್ಟು ಒಂದು ಕಾರ್ಯವನ್ನ ಈ CDSO ಅಂಡರಲ್ಲಿ ಬರುತ್ತೆ. ಮತ್ತೆ CDSCO, Central Drug Standard Control Organisation ಏನಿದೆ, ಇದೊಂದು ಒಳ್ಳೆಯ ಉತ್ತಮ ಗುಣಮಟ್ಟದ ಟ್ರ್ಯಾಕ್ ಅನ್ನ, ರೆಕಾರ್ಡ್ ಅನ್ನ WHO ಜೊತೆ ಹೊಂದಿದೆ. ಸೊ ಈಗ ಈ CDSCO ಒಂದು ಪ್ಲಾನ್ ಅನ್ನ ಮಾಡ್ತದೆ ಏನಂದ್ರೆ, ಒಂದು ಇಂಟರ್ನ್ಯಾಷನಲ್ ಆಫೀಸ್ ಅನ್ನ ಚೀನಾದ ಬೆಜಿಂಗ್ ನಲ್ಲಿ ಓಪನ್ ಮಾಡ್ಬೇಕಂತ ಥಿಂಕ್ ಮಾಡ್ತಾ ಇದೆ, ಒಂದು ಪ್ಲಾನ್ ಅನ್ನ ಮಾಡ್ತದೆ. So Central Drug Standard Control Organisation CDSCO ಕೇಂದ್ರ ಔಷಧ ಮಾನಕ ನಿಯಂತ್ರಣ ಸಂಸ್ಥೆ. ಇದೊಂದು national regulatory body for Indian pharmaceuticals and medical devices. Okay. Karnataka ಗ್ರಾಮೀಣ ಅಭಿವೃದ್ಧಿ ಇಲಾಖೆಗೆ ರಾಷ್ಟ್ರ ಪ್ರಶಸ್ತಿ ಹ್ಯಾಟ್ರಿಕ್. ಸತತ 3 ವರ್ಷಗಳಿಂದ ನಮ್ಮ ಕರ್ನಾಟಕ ಸರ್ಕಾರದ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಪಂಚಾಯತ್ ರಾಜ್ ವಲಯದಲ್ಲಿ ಸಾಧನೆ, ಒಳ್ಳೆಯ ಒಂದು ಸಾಧನೆ ಮಾಡ್ತಾ ಇದೆ. ಸಾಧನೆ ಮಾಡಿ ರಾಷ್ಟ್ರೀಯ ಪ್ರಶಸ್ತಿಗೆ ಭಾಜನ ಆಗಿದೆ. ಇದರ ಅರ್ಥ ಏನಂದ್ರೆ, ಈ ನಮ್ಮ ಕೇಂದ್ರ ಸರ್ಕಾರ ಒಂದು ಈ ಪ್ರಶಸ್ತಿ ಅಂತ, ಈ ಪುರಸ್ಕಾರ ಅಂತ ಒಂದು ಪ್ರಶಸ್ತಿಯನ್ನ ಕೊಡುತ್ತೆ ಪ್ರತಿ ವರ್ಷ. ಈ ಪ್ರಶಸ್ತಿಯನ್ನ ಮಾಹಿತಿ ಮತ್ತು ಸಂಪರ್ಕ ತಂತ್ರಜ್ಞಾನದ ಮೂಲಕ ಪಂಚಾಯತಿಗಳ ಕಾರ್ಯನಿರ್ವಹಣೆಯಲ್ಲಿ ಪಾರದರ್ಶಕತೆ, ದಕ್ಷತೆ ಮತ್ತು ಹೊಣೆಗಾರಿಕೆಗಳನ್ನ ಸಾಧಿಸುವ ಒಂದು ಮಾಡಿರುವ ಒಂದು ಉನ್ನತ ಪ್ರಯತ್ನಗಳನ್ನ ಗುರುತಿಸಿ ಪಂಚಾಯತ್ ರಾಜ್ ಇಲಾಖೆಗಳಿಗೆ ಈ ಪುರಸ್ಕಾರ ಪ್ರಶಸ್ತಿಯನ್ನ ಕೊಡಲಾಗುತ್ತೆ. ಅದು ಪ್ರತಿ ವರ್ಷ ಆ ಪ್ರಶಸ್ತಿಯನ್ನ ಕೇಂದ್ರ ಸರ್ಕಾರದವರು ಪ್ರತಿ ವರ್ಷ ಕೊಡಲಾಗುತ್ತದೆ. ಈ ವರ್ಷ ಈ ಪುರಸ್ಕಾರ ಪ್ರಶಸ್ತಿಯನ್ನ ನಮ್ಮ ಕರ್ನಾಟಕ ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ಹೋಗಿದೆ. ಸತತವಾಗಿ ಕರ್ನಾಟಕ ಗ್ರಾಮೀಣಾಭಿವೃದ್ಧಿ ಇಲಾಖೆ 3 ಸಲ ಈ ಒಂದು ಪ್ರಶಸ್ತಿಯನ್ನ ಪಡೆದುಕೊಂಡಿದೆ. ಈ ಪ್ರಶಸ್ತಿಯನ್ನ ಪಂಚಾಯತ್ ರಾಜ್ ದಿವಸ, ರಾಷ್ಟ್ರೀಯ ಪಂಚಾಯತ್ ರಾಜ್ ದಿವಸವನ್ನ ಪ್ರದಾನ ಮಾಡಲಾಗುತ್ತೆ. ಅದು ಏಪ್ರಿಲ್ 24ರಂದು ಉತ್ತರ ಪ್ರದೇಶದ ರಾಜಧಾನಿಯಾದ ಲಕ್ನೋದಲ್ಲಿ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿ ಅವರು ಕರ್ನಾಟಕದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾದ HK Patil ಅವರಿಗೆ ಈ ಪ್ರಶಸ್ತಿಯನ್ನ ಪ್ರದಾನ ಮಾಡಲಿದ್ದಾರೆ. ಇಲ್ಲಿ ಇಂಪಾರ್ಟೆಂಟ್ ಆಗಿ ನೀವು ನೆನಪಿಟ್ಕೊಳ್ಳೋದು ರಾಷ್ಟ್ರೀಯ ಪಂಚಾಯತ್ ರಾಜ್ ದಿವಸ ಏಪ್ರಿಲ್ 24 ಮತ್ತೆ ನಮ್ಮ ಕರ್ನಾಟಕದ ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ಸತತವಾಗಿ ಈ ಪುರಸ್ಕಾರ ಪ್ರಶಸ್ತಿ 3 ಸಲ ದೊರೆತಿದೆ. ಈ ವರ್ಷ ಸಹಿತ ಪಡೆದುಕೊಂಡಿದೆ. ಈ ಒಂದು ಪ್ರಶಸ್ತಿಯನ್ನ ಏಪ್ರಿಲ್ 24, ಅದು ರಾಷ್ಟ್ರೀಯ ಪಂಚಾಯತ್ ರಾಜ್ ದಿವಸ, ಅವತ್ತು ಉತ್ತರ ಪ್ರದೇಶದ ರಾಜಧಾನಿಯಾದ ಲಖನೌದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಒಂದು ಪ್ರಶಸ್ತಿಯನ್ನ ಪ್ರದಾನ ಮಾಡುವರಿದ್ದಾರೆ. ಅಂದ್ರೆ ಈಗ ಪ್ರದಾನ ಮಾಡಿದ್ದಾರೆ ಆಲ್ರೆಡಿ. ಓಕೆ. ಗಾದ್ವಾರ್ ಬಂದರನ್ನು ಚೀನಾಗೆ ಲೀಸ್ ಆಧಾರದಲ್ಲಿ ನೀಡಿದ ಪಾಕಿಸ್ತಾನ. ಪಾಕಿಸ್ತಾನದ ಬಲೂಚಿಸ್ತಾನ ಪ್ರಾಂತ್ಯದಲ್ಲಿ ಗಾದ್ವಾರ್ ಬಂದರಿದೆ, ಗದ್ವಾರ್ ಅಂತ. ಈ ಒಂದು ಪೋರ್ಟ್ನ ಸಮಗ್ರ ಅಭಿವೃದ್ಧಿ ಕಾಮಗಾರಿಗಳನ್ನ ಚೀನಾದ ಸರ್ಕಾರಿ ಮಾಲೀಕತ್ವದ ಒಂದು ಕಂಪನಿಯಾದ ಆ ಒಂದು ಕಂಪನಿಯ ಹೆಸರು ಓವರ್ಸೀಸ್ ಪೋರ್ಟ್ ಹೋಲ್ಡಿಂಗ್ ಕಂಪನಿ. ಈ ಒಂದು ಕಂಪನಿಗೆ 40 ವರ್ಷಗಳ ಅವಧಿಗೆ ಲೀಸ್ ಆಧಾರದಲ್ಲಿ ಪಾಕಿಸ್ತಾನ ಮಂಜೂರನ್ನ ಮಾಡಿದೆ. ಇದಕ್ಕಿಂತ ಮುಂಚೆ ಈ ಗಾದ್ವಾರ್ ಪೋರ್ಟ್ ಏನಿದೆ ಇದರ ಒಂದು ಅಥಾರಿಟಿಯನ್ನ, ಇದರ ಒಂದು ನಿರ್ವಹಣೆಯನ್ನ ಸಿಂಗಾಪುರದ ಪೋರ್ಟ್ ಆಫ್ ಸಿಂಗಾಪುರ ಅಥಾರಿಟಿ ಅದರ ವಶದಲ್ಲಿತ್ತು. ಈಗ 2013ರಲ್ಲಿ ಚೀನಾದ ಕಂಪನಿಯಾದ ಓವರ್ಸೀಸ್ ಪೋರ್ಟ್ ಹೋಲ್ಡಿಂಗ್ ಕಂಪನಿಗೆ 40 ವರ್ಷಗಳ ಅವಧಿಗೆ ಪಾಕಿಸ್ತಾನದ ಬಲೂಚಿಸ್ತಾನ ಪ್ರಾಂತ್ಯದಲ್ಲಿರುವ ಈ ಒಂದು ಗಾದ್ವಾರ್ ಪೋರ್ಟ್ ಅನ್ನ ಪಾಕಿಸ್ತಾನ ಲೀಸ್ ಆಧಾರದಲ್ಲಿ ಮಂಜೂರಾತಿಯನ್ನ ಮಾಡಲಾಗಿದೆ.
ನೋಡಿ, ಮ್ಯಾಪ್ ಅಲ್ಲಿ ನೋಡಿ, ಗಾದ್ವಾರ್ ಪೋರ್ಟ್. ಈ ಗಾದ್ವಾರ್ ಪೋರ್ಟ್ ಪಾಕಿಸ್ತಾನದ ಬಲೂಚಿಸ್ತಾನ್ ಪ್ರಾಂತ್ಯದಲ್ಲಿದೆ. ಇದನ್ನ ಎಕನಾಮಿಕ್ ಕಾರಿಡಾರ್, ಈ ಒಂದು ಚೀನಾದ ಎಕನಾಮಿಕ್ ಕಾರಿಡಾರ್ ಏನ್ ಲೈನ್ ಇದೆ ಅದು ಗಾದ್ವಾರ್ ಟು ಜಿಜಿಯಾಂಗ್ ಈ ಒಂದು ಇದಕ್ಕೆ ಕನೆಕ್ಟ್ ಅನ್ನು ಮಾಡುತ್ತೆ. ಇಸ್ಲಾಮಾಬಾದ್ ಮತ್ತು ಕಾಶ್ಗರ್ ಮೂಲಕ ಚೀನಾಕ್ಕೆ ಲಿಂಕ್ ಮಾಡುತ್ತೆ ಈ ಒಂದು ಗಾದ್ವಾರ್ ಪೋರ್ಟ್. ಇದನ್ನ ಈಗ ಚೀನಾದ ಒಂದು ಓವರ್ಸೀಸ್ ಪೋರ್ಟ್ ಹೋಲ್ಡಿಂಗ್ ಕಂಪನಿಗೆ 40 ವರ್ಷಗಳ ಅವಧಿಗೆ ಪಾಕಿಸ್ತಾನ ಏನ್ ಮಾಡಿದೆ, ಮಂಜೂರಾತಿಯನ್ನ ಮಾಡಿದೆ, ಅದು ಲೀಸ್ ಆಧಾರದಲ್ಲಿ. ಹೈನುಗಾರಿಕೆ ಸಹಕಾರ ಸಂಘಗಳಿಗೆ ಗುಣಮಟ್ಟ ಪ್ರಶಸ್ತಿ. ರಾಷ್ಟ್ರೀಯ ಹೈನುಗಾರಿಕೆ ಅಭಿವೃದ್ಧಿ ನಿಗಮ, ನ್ಯಾಷನಲ್ ಡೈರಿ ಡೆವಲಪ್ಮೆಂಟ್ ಬೋರ್ಡ್, ಇವರು ಶ್ವೇತಕ್ರಾಂತಿಯಲ್ಲಿ ಅಂದ್ರೆ ವೈಟ್ ರೆವಲ್ಯೂಷನ್ ಅಲ್ಲಿ ಒಂದು ವಿನೂತನ ಯೋಜನೆಯನ್ನ ಹಮ್ಮಿಕೊಳ್ತಾ ಇದ್ದಾರೆ. ಈ ಯೋಜನೆಯನ್ನ ಕೇಂದ್ರ ಸರ್ಕಾರದ ಪಶುಸಂಗೋಪನೆ, ಹೈನುಗಾರಿಕೆ ಮತ್ತು ಮೀನುಗಾರಿಕೆ ಇಲಾಖೆಯ ಸಹಯೋಗದಲ್ಲಿ NDDB, National Dairy Development Board ಇವರು ಈ ಒಂದು ಹೊಸ ವಿನೂತನ ಯೋಜನೆಯನ್ನ ಶ್ವೇತಕ್ರಾಂತಿಯಲ್ಲಿ ವೈಟ್ ರೆವಲ್ಯೂಷನ್ ಅಲ್ಲಿ ಹಮ್ಮಿಕೊಳ್ತಾ ಇದ್ದಾರೆ. ಇದರ ಮುಖಾಂತರ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಕ್ವಾಲಿಟಿ ಮಾರ್ಕ್ ಎಂಬ ಪ್ರಶಸ್ತಿಯನ್ನ ನೀಡಿ ಗೌರವಿಸಲು ನಿರ್ಧಾರವನ್ನ ಕೈಗೊಳ್ತಾ ಇದ್ದಾರೆ. ಇದರ ಮುಖ್ಯ ಗುರಿ ಏನು, ಇದರ ಒಂದು ಉದ್ದೇಶ ಏನಂದ್ರೆ ಹಾಲು ಮತ್ತು ಹಾಲಿನ ಉತ್ಪಾದನೆಯಲ್ಲಿ ಹೈನುಗಾರಿಕಾ ಸಹಕಾರ ಸಂಘಗಳು ಗುಣಮಟ್ಟ, ಸುರಕ್ಷತೆ, ನೈರ್ಮಲ್ಯವನ್ನ ಕಾಪಾಡುವಂತೆ ಉತ್ತೇಜನ ಮಾಡುವಗೋಸ್ಕರ, ಅವರಿಗೆ ಪ್ರೋತ್ಸಾಹವನ್ನ ಕೊಡೋದಕ್ಕೋಸ್ಕರ ಈ ಯೋಜನೆಯನ್ನ ಜಾರಿಗೆ ತರ್ತಾ ಇದ್ದಾರೆ. ಇದರ ಮೂಲಕ ಉತ್ಪಾದನೆಯಿಂದ ಹಿಡಿದು ಗ್ರಾಹಕರವರೆಗೆ ಸುರಕ್ಷಿತ ದೇಶಿ ಹಾಗೂ ವಿದೇಶಿ ಮಾರುಕಟ್ಟೆಯಲ್ಲಿ ಗುಣಮಟ್ಟದ ಹಾಲು ಮತ್ತು ಹಾಲಿನ ಉತ್ಪನ್ನಗಳು ದೊರಕುವಂತೆ ಮಾಡುವುದು ಈ ಒಂದು ಯೋಜನೆಯ, ವಿನೂತನ ಯೋಜನೆಯ ಮುಖ್ಯ ಉದ್ದೇಶ. ನ್ಯಾಷನಲ್ ಡೈರಿ ಡೆವಲಪ್ಮೆಂಟ್ ಬೋರ್ಡ್ ಇವರು ಏನು ಈ ಒಂದು ವಿನೂತನ ಯೋಜನೆಯನ್ನ ಕೈಗೊಂಡು ಹೈನುಗಾರಿಕೆ ಸಂಘಗಳಿಗೆ ಕ್ವಾಲಿಟಿ ಮಾರ್ಕ್ ಪ್ರಶಸ್ತಿಯನ್ನ ಕೊಡಬೇಕಾದ ಅಂತ ನಿರ್ಧರಿಸಿದರೆ, ಈ ಕ್ವಾಲಿಟಿ ಮಾರ್ಕ್ ಪ್ರಶಸ್ತಿ ಬಗ್ಗೆ ನಾವು ತಿಳ್ಕೊಳ್ಳೋಣ. ಈ ಕ್ವಾಲಿಟಿ ಮಾರ್ಕ್ ಪ್ರಶಸ್ತಿ ಯೋಜನೆ ಇದು ದೇಶದ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ರೂಪಿಸಿದ ಒಂದು ಯೋಜನೆ. ಈ ಯೋಜನೆಯ ಮುಖಾಂತರ ಹಾಲಿನ ಗುಣಮಟ್ಟದ ಬಗೆಗಿನ ಗ್ರಾಹಕರ ವಿಶ್ವಾಸವನ್ನು ಮತ್ತಷ್ಟು ಬಲಗೊಳಿಸುವ, ಅವರಿಗೆ ಉತ್ತೇಜನಗೊಳಿಸುವಗೋಸ್ಕರ ಈ ಒಂದು ಯೋಜನೆ ಕೈಗೊಂಡು ಅದರ ಮುಖ್ಯ ಉದ್ದೇಶ ಇದಾಗಿದೆ. ಈ ಒಂದು ಹಾಲಿನ ಗುಣಮಟ್ಟದ ಒಂದು ಹಂತದಲ್ಲಿ ಎರಡು ವಿಧದಲ್ಲಿ ಈ ಹಾಲಿನ ಗುಣಮಟ್ಟವನ್ನ ಚೆಕ್ ಮಾಡ್ತಾರೆ. ಒಂದು ಪೂರ್ವಭಾವಿ ಮತ್ತು ಇನ್ನೊಂದು ಅಂತಿಮ ಮೌಲ್ಯಮಾಪನ. ಪೂರ್ವಭಾವಿ ಮೌಲ್ಯಮಾಪನ ಮತ್ತು ಅಂತಿಮ ಮೌಲ್ಯಮಾಪನ ಅಂತ ಎರಡು ಮೌಲ್ಯಮಾಪನ ಇದಾವೆ. ಮತ್ತೆ ಇದರಲ್ಲಿ ಅಂದ್ರೆ ಈ ಒಂದು ಟ್ರೇಡ್ ಮಾರ್ಕ್ ಕಾಯ್ದೆ 1998ರ ಅನ್ವಯ NDDB National Dairy Development Board ಗುಣಮಟ್ಟ ಮಾರ್ಕ್ನ ಒಂದು ಲೋಗೋ ಅನ್ನ ಈ ಹಾಲಿನ ಮೇಲೆ ಮಾರ್ಕ್ ಅನ್ನ, ಲೋಗೋವನ್ನ ನೋಂದಾಯಿಸ್ತಾರೆ. ಆ ಲೋಗೋ ಏನ್ ಸೂಚಿಸುತ್ತಂದ್ರೆ ಇದು ಒಳ್ಳೆಯ ಗುಣಮಟ್ಟದ ಒಂದು ಹಾಲು. ಇದರ ಮುಖಾಂತರ ಈ ಒಂದು ಲೋಗೋ ನೋಡಿದ್ರೆ ನಾವು ಏನ್ ಹೇಳ್ಬೋದು ಅಂದ್ರೆ ಇದರಲ್ಲಿ ಈ ಒಂದು ಹಾಲು ಮೌಲ್ಯಮಾಪನವನ್ನ ಮಾಡಲಾಗಿದೆ. ಅದರಲ್ಲಿ ಪೂರ್ವಭಾವಿ ಮೌಲ್ಯಮಾಪನ ಮತ್ತು ಅಂತಿಮ ಮೌಲ್ಯಮಾಪನ ಎರಡೂ ಮೌಲ್ಯಮಾಪನ ಕೈಗೊಂಡಿದ್ದಾರೆ. ಈ ಒಂದು ಮೌಲ್ಯಮಾಪನ ಏನ್ ಮಾಡ್ತಾರೆ, ಅಂತಿಮ ಮೌಲ್ಯಮಾಪನ ಇದರಲ್ಲಿ 45 ತಾಂತ್ರಿಕ ಹಾಗೂ 97 ಪ್ರಮುಖ ಮಾನದಂಡಗಳನ್ನ ಪರಿಗಣಿಸಿ ಮೌಲ್ಯಮಾಪನ ಮಾಡಲಾಗುತ್ತೆ.
ಈ ಒಂದು ಮೌಲ್ಯಮಾಪನ ಮಾಡಿ ಇದರ ಮೇಲೆ ಲೋಗೋವನ್ನು ನೋಂದಾಯಿಸ್ತಾರೆ. ಆ ಲೋಗೋ ಅಂದ್ರೆ ಆ ಒಂದು ಗುಣಮಟ್ಟದ ಮಾರ್ಕ್ 3 ವರ್ಷಗಳ ಅವಧಿಗೆ ಊರ್ಜಿತವಾಗಿರುತ್ತದೆ. ಸೊ ಇದರ ಮೇನ್ ಉದ್ದೇಶ ಏನಂದ್ರೆ ಹೈನುಗಾರಿಕಾ ಸಹಕಾರ ಸಂಘಗಳಿಗೆ ಒಂದು ಉತ್ತೇಜನ ಮಾಡೋಕ್ಕೋಸ್ಕರ, ಅವರಿಗೆ ಪ್ರೋತ್ಸಾಹನ ಕೊಡೋದಕ್ಕೋಸ್ಕರ ಮತ್ತು ಗ್ರಾಹಕರಲ್ಲಿ ಒಳ್ಳೆಯ ಹಾಲು ಮತ್ತೆ ಅದರ ಗುಣಮಟ್ಟ ಒಳ್ಳೆಯದೆ, ಸುರಕ್ಷಿತವಾಗಿದೆ ಅಂತ ಒಂದು ವಿಶ್ವಾಸನ ಕೊಡೋಕ್ಕೋಸ್ಕರ ಕ್ವಾಲಿಟಿ ಮಾರ್ಕ್ ಪ್ರಶಸ್ತಿಯನ್ನ ಯೋಜನೆಯನ್ನ ಹಮ್ಮಿಕೊಳ್ತಾ ಇದ್ದಾರೆ. NDDB National Dairy Development Board, ರಾಷ್ಟ್ರೀಯ ಹೈನುಗಾರಿಕೆ ಅಭಿವೃದ್ಧಿ ನಿಗಮ. ಇದು ಒಂದು ನಮ್ಮ ರಾಷ್ಟ್ರೀಯ ಮಹತ್ವದ ಸಂಸ್ಥೆಯಾಗಿದ್ದು ಇದು ಭಾರತ ಸರ್ಕಾರದ ಕಾಯ್ದೆ ಅನ್ವಯ ಇದನ್ನ ಸ್ಥಾಪಿಸಲಾಗಿದೆ. ಇದರ ಮುಖ್ಯ ಕಚೇರಿ ಗುಜರಾತ್ನ ಆನಂದದಲ್ಲಿದೆ. ಮತ್ತೆ ಇದರ ಪ್ರಾದೇಶಿಕ ಕಚೇರಿಗಳು ಅಂದ್ರೆ ರೀಜನಲ್ ಆಫೀಸಸ್ ದೇಶಾದ್ಯಂತ ಇದಾವೆ, ಹರಡಿಕೊಂಡಿದ್ದಾವೆ. ಈ ನ್ಯಾಷನಲ್ ಡೈರಿ ಡೆವಲಪ್ಮೆಂಟ್ ಬೋರ್ಡ್ ಇದರ ಒಂದು ಸಹ ಸಂಸ್ಥೆಗಳಲ್ಲಿ IDMC limited Anand, Mother Dairy Delhi, NDDB Dairy Services Delhi ಹಾಗೂ ಇಂಡಿಯನ್ ಇಮ್ಯುನಾಲಜಿಕಲ್ ಲಿಮಿಟೆಡ್ ಹೈದರಾಬಾದ್ ಇವು ಸೇರಿಕೊಂಡಿದ್ದಾವೆ. ಈ NDDBನ ಹೈನುಗಾರಿಕೆ ಮಂಡಳಿಯ ಅಧ್ಯಕ್ಷರು ದಿಲೀಪ್ ರಾಠಿ. ಇನ್ನೊಂದು ಅಂಶ ಇಲ್ಲಿ ನೆನಪಿಟ್ಕೊಂಡ್ರೆ ಫಾದರ್ ಆಫ್ ವೈಟ್ ರೆವಲ್ಯೂಷನ್ ಅವರ ಹೆಸರು ಡಾಕ್ಟರ್ ವರ್ಗೀಸ್ ಕುರಿಯನ್. ಈ ನವೆಂಬರ್ 26 ಪ್ರತಿ ವರ್ಷ ನವೆಂಬರ್ 26ರಂದು ಆಚರಣೆಯನ್ನ ಮಾಡ್ತಾರೆ, ವೈಟ್ ರೆವಲ್ಯೂಷನ್ ಡೇ ಅನ್ನ ಆಚರಣೆ ಮಾಡ್ತಾರೆ. Father of white revolution doctor Verghese Kurien. ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡೋಣ. ಮೊದಲನೇ ಪ್ರಶ್ನೆ, ಸಿಗರೇಟಿನ ಹೊಗೆಯಿಂದ ಹೆಚ್ಚು ಪ್ರಮಾಣದಲ್ಲಿ ಬಿಡುಗಡೆಯಾಗುವ ವಾಯು ಮಾಲಿನ್ಯಕಾರಕ ಯಾವುದು? ಕಾರ್ಬನ್ ಮೊನಾಕ್ಸೈಡ್. ಇದು ಸಿಗರೇಟಿನ ಹೊಗೆಯಿಂದ ಹೆಚ್ಚು ಪ್ರಮಾಣದಲ್ಲಿ ಬಿಡುಗಡೆಯಾಗಿ ವಾಯು ಮಾಲಿನ್ಯಕ್ಕೆ ಕಾರಣವನ್ನ ಆಗುತ್ತೆ. ಎರಡನೇ ಪ್ರಶ್ನೆ, ನರ ಅಂಗಾಂಶದ ರಚನೆ ಮತ್ತು ಕಾರ್ಯದ ಘಟಕ ಯಾವುದು? ನರ ಅಂಗಾಂಶದ ರಚನೆ ಮತ್ತು ಕಾರ್ಯದ ಘಟಕ ನ್ಯೂರಾನ್. ಚಿಕನ್ ಗುನ್ಯಾ ಎಂಬ ರೋಗ ಯಾವ ಸೊಳ್ಳೆಯಿಂದ ಬರುತ್ತದೆ? ಚಿಕನ್ ಗುನ್ಯಾ ಎಂಬ ರೋಗ ಇಡೀಸ್ ಈಜಿಪ್ಟ್ ಎಂಬ ಸೊಳ್ಳೆಯಿಂದ ಬರುತ್ತದೆ. ಬಾಬಾ ಬುಡನ್ಗಿರಿ ಶ್ರೇಣಿಗೆ ಮತ್ತೊಂದು ಪೌರಾಣಿಕ ಹೆಸರೇನು? ಬಾಬಾ ಬುಡನ್ಗಿರಿ ಶ್ರೇಣಿಗೆ ಮತ್ತೊಂದು ಪೌರಾಣಿಕ ಹೆಸರು ಚಂದ್ರ ದ್ರೋಣ. ರಾಕೆಟ್ಗೆ ಅಗತ್ಯವಾದ ಮುಮ್ಮುಖ ನೂಕು ಬಲವನ್ನು ಒದಗಿಸುವುದು ಯಾವುದು? ನಿಷ್ಕಾಸ ಅನಿಲಗಳು ರಾಕೆಟ್ಗೆ ಅಗತ್ಯವಾದ ಮುಮ್ಮುಖ ನೂಕು ಬಲವನ್ನು ಒದಗಿಸುತ್ತವೆ. ಭೂಮಿಗೆ ಸಂಬಂಧಿಸಿದಂತೆ ವಿಮೋಚನಾ ವೇಗ ಎಷ್ಟು? ಭೂಮಿಗೆ ಸಂಬಂಧಿಸಿದಂತೆ ವಿಮೋಚನಾ ವೇಗ 11.2 ಕಿಲೋಮೀಟರ್ ಪರ್ ಸೆಕೆಂಡ್. ಸಸ್ಯಗಳ ಸಂತಾನೋತ್ಪತ್ತಿಯ ಭಾಗ ಯಾವುದು? ಸಸ್ಯಗಳ ಸಂತಾನೋತ್ಪತ್ತಿಯ ಭಾಗ ಹೂವು. ದ್ವಿನಾಮ ನಾಮಕರಣ ಪದ್ಧತಿಯನ್ನು ಪರಿಚಯಿಸಿದವನು ಯಾರು? ದ್ವಿನಾಮ ನಾಮಕರಣ ಪದ್ಧತಿಯನ್ನ ಪರಿಚಯಿಸಿದವನು ಕರೋಲಸ್ ಲಿನೇಯಸ್. ಭಾರತೀಯ ಭೂಸೇನಾ ಮುಖ್ಯಸ್ಥರಾಗಿ ಇತ್ತೀಚೆಗೆ ಯಾರನ್ನು ನೇಮಿಸಲಾಗಿದೆ? ಬಿಪಿನ್ ರಾವತ್ ಇವರು ಭಾರತೀಯ ಭೂಸೇನಾ ಮುಖ್ಯಸ್ಥರಾಗಿ ನೇಮಕವನ್ನು ಮಾಡಲಾಗಿದೆ. ಕಿಸಾನ್ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಕಿಸಾನ್ ದಿನವನ್ನ ಡಿಸೆಂಬರ್ 23ರಂದು ಆಚರಿಸಲಾಗುತ್ತದೆ. ಎರಡು ಮೂತ್ರಪಿಂಡಗಳ ಮೇಲೆ ಇರುವ ಗ್ರಂಥಿಗಳು ಯಾವುವು? ಎರಡು ಮೂತ್ರಪಿಂಡಗಳ ಮೇಲೆ ಇರುವ ಗ್ರಂಥಿ ಅಡ್ರಿನಲ್ ಗ್ರಂಥಿಗಳು.
ಭಾರತ ಸೌದಿ ಅರೇಬಿಯಾ ಮತ್ತು ಚೀನಾದ ಮೇಲೆ ಹಾದು ಹೋಗುವ ವೃತ್ತ ಯಾವುದು? ಕರ್ಕಾಟಕ ಸಂಕ್ರಾಂತಿ ವೃತ್ತ. ಇದು ಭಾರತ, ಸೌದಿ ಅರೇಬಿಯಾ ಮತ್ತು ಚೀನಾದ ಮೇಲೆ ಹಾದು ಹೋಗುವ ವೃತ್ತ. ಇಟಲಿಯ ಸ್ಟ್ರಾಂಬೋಲಿ ಜ್ವಾಲಾಮುಖಿಯನ್ನು ಯಾವ ಹೆಸರಿಂದ ಕರೆಯುತ್ತಾರೆ? ಇಟಲಿಯ ಸ್ಟ್ರಾಂಬೋಲಿ ಜ್ವಾಲಾಮುಖಿಯನ್ನ light house of the Mediterranean ಎಂಬ ಹೆಸರಿಂದ ಕರೆಯುತ್ತಾರೆ. ಇನ್ನೊಂದು ನಿಮಗೆ ಏನ್ ಹೇಳ್ಬೇಕಂದ್ರೆ, ನಾನು ಜ್ವಾಲಾಮುಖಿಗಳು ಏನದವೆ ಅದನ್ನ ಲಿಸ್ಟ್ ಮಾಡ್ಕೊಳ್ಳಿ, ನೀವು ಇಟ್ಕೊಳ್ಳಿ. ಯಾಕಂದ್ರೆ ಕ್ವಶನ್ಸ್ ಅನ್ನ ಕೇಳ್ತಾ ಇದ್ದಾರೆ KPSC ಅಲ್ಲಿ. ನಾನು ಅದ್ರ ಬಗ್ಗೆ ಒಂದು ಸರ್ತಿ ಲಿಸ್ಟ್ ಅನ್ನ ಮಾಡಿ ನಿಮಗೆ ಡಿಸ್ಕಸ್ ಅನ್ನ ಮಾಡ್ತೀನಿ. ಆದ್ರೆ ನೀವು ಸಹಿತ ಒಂದು ಲಿಸ್ಟ್ ಅನ್ನ, ಅಂದ್ರೆ ಇಟಲಿಯಲ್ಲಿ ಯಾವ್ದಿದೆ, ಬೇರೆ ಬೇರೆ ದೇಶಗಳಲ್ಲಿ, ಸೌತ್ ಆಫ್ರಿಕಾದಲ್ಲಿದೆ, US ಅಲ್ಲಿ ಯಾವ್ದಿದೆ, ಅದನ್ನು ಲಿಸ್ಟ್ ಮಾಡ್ಕೊಂಡು ನೆನ್ಪಿಟ್ಕೊಳ್ಳಿ ಜ್ವಾಲಾಮುಖಿಗಳ ಬಗ್ಗೆ. ಯಾಕಂದ್ರೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ.
Thank you, thank you so much. ಒಂದು ವೇಳೆ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. PPT download ಮಾಡಬೇಕಾದ್ರೆ ನಾನು ಫ್ರಂಟ್ ಪೇಜಲ್ಲಿ ಲಿಂಕ್ಸನ್ನು ಅಲ್ಲಿ ಪ್ರೊವೈಡ್ ಮಾಡಿದ್ದೀನಿ. Facebook ಲಿಂಕು, Telegram ಲಿಂಕು ಮತ್ತು ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ನಾನು ಸಹಿತ ಲಿಂಕನ್ನು ಕೊಡಲಾಗ್ತಿದೆ. ಅಲ್ಲಿ ಸಹಿತ ನೀವು ಹೋಗಿ ಈ PPTಯನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. Thank you, thank you so much.